ಹಾಯ್ ಎಲ್ರಿಗೂ ನಮಸ್ಕಾರ. ಈ ವರ್ಲ್ಡಲ್ಲಿ ಇರೋ ಪ್ರತಿಯೊಂದು ಸ್ಕಿನ್ ಕಾಂಪ್ಲೆಕ್ಷನ್ ಕೂಡ ತುಂಬ ಬ್ಯೂಟಿಫುಲ್ ಅಂತ ಹೇಳ್ಬೋದು. ಅದು ಡಸ್ಕಿ ಅಥವಾ ಕಂದು ಬಣ್ಣ ಆಗಿರಲಿ ಅಥವಾ ಫೇರ್ ಸ್ಕಿನ್ ಆಗಿರಲಿ. ಬಟ್ ಸಮ್ಟೈಮ್ಸ್ ಕಂದು ಬಣ್ಣ ಅಥವಾ ಡಸ್ಕಿ ಸ್ಕಿನ್ ಇರೋರು ಫೇರ್ ಆಗಿ ಕಾಣಿಸ್ಬೇಕು ಅಂತ ಅಂದ್ಕೊಳ್ಳೋದ್ರಲ್ಲಿ ಯಾವ ತಪ್ಪು ಇಲ್ಲ. ಸೊ ಈ ವಿಡಿಯೋದಲ್ಲಿ ನಾವು ನಮ್ಮ ಸ್ಕಿನ್ ಟೋನ್ಗಿನ್ನ ಒಂದು 2 ಶೇಡ್ ಲೈಟ್ ಅಥವಾ ಫೇರ್ ಆಗಿ ಹೇಗೆ ಮೇಕಪ್ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ವಿಡಿಯೋನ ಪೂರ್ತಿ ನೋಡಿ. ನಾನು ನಿಮ್ಮ ಪ್ರೀತಿ, welcome to Love's Makeup Kannada. So ಇವತ್ತು ನಾನು ನನ್ನ ಸ್ಕಿನ್ ಶೇಡ್ನ ಹಾಗೆ ನನ್ನ ಸ್ಕಿನ್ಗಿನ್ನ 2 ಶೇಡ್ ಲೈಟರ್ ಶೇಡ್ನ ನಾನು ನಿಮಗೆ ತೋರಿಸ್ತೀನಿ. ಇದು ನನ್ನ ಸ್ಕಿನ್ ಶೇಡು ಎಕ್ಸಾಕ್ಟ್ ಬ್ಲೆಂಡ್ ಆಗ್ತಾ ಇದೆ. ಹಾಗೆ ಈ ಶೇಡ್ ಬಂದು ನನ್ನ ಸ್ಕಿನ್ಗಿಂತ ಒಂದು 2 ಶೇಡ್ ಲೈಟರ್ ಆಗಿದೆ, ನೀವೇ ನೋಡ್ಬೋದು. ಸೊ ಇವತ್ತು ಈ ಲೈಟರ್ ಶೇಡ್ನ ಯೂಸ್ ಮಾಡಿ ನನ್ನ ಮೇಕಪ್ಪನ್ನು ಮಾಡ್ಕೋತೀನಿ. ಮೊದಲನೇದಾಗಿ ನಾನಿಲ್ಲಿ ನನ್ನ ಲಿಪ್ ಬಾಮ್ನ ಹಚ್ಕೊಂಡು ಟೋನರ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಡಾಬರ್ ಅವರ ರೋಸ್ ವಾಟರ್ನ ಆಸ್ ಅ ಟೋನರ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಬಂದು ನಮ್ಮ ಸ್ಕಿನ್ನ pHನ ಬ್ಯಾಲೆನ್ಸ್ ಮಾಡುತ್ತೆ. ನೆಕ್ಸ್ಟ್ ನಾನಿಲ್ಲಿ ಪಾಂಡ್ಸ್ ಅವರ ಜೆಲ್ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿ ನೀಟಾಗಿ ಬ್ಲೆಂಡ್ ಮಾಡ್ಕೋತೀನಿ. ಹಾಗೆ ಲ್ಯಾಕ್ಮೆ ಅವರ ಒಂದು ಜೆಲ್ ಪ್ರೈಮರ್ನ ನಾನು ಈ ರೀತಿ ಅಪ್ಲೈ ಮಾಡಿಕೊಂಡು ನೀಟಾಗಿ ಮಸಾಜ್ ಮಾಡ್ಕೋತೀನಿ. ಸೊ ಇದು ನನ್ನ ಸ್ಕಿನ್ ಟೋನ್, ಬಟ್ ನಾನು ನನ್ನ ಫೇಸ್ಗೆ ಇವತ್ತು ಲೈಟರ್ ಶೇಡ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಸ್ಕಿನ್ ಟೋನ್ಗಿನ್ನ ನಾವು ಲೈಟರ್ ಶೇಡ್ಸ್ನ ಯೂಸ್ ಮಾಡೋದ್ರಿಂದ ನಮ್ಮ ಮೇಕಪ್ ಬಂದು ಆ್ಯಶಿ ಅಥವಾ ಬೂದಿ ಹಾಗೆ ಕಾಣಿಸುತ್ತೆ. ಇದನ್ನು ನಾವು ತಡೆಯೋದಕ್ಕೆ ಫಸ್ಟು ನಮ್ಮ ಸ್ಕಿನ್ನ ನ್ಯೂಟ್ರಲೈಸ್ ಮಾಡಬೇಕು, ನಮ್ಮ ಹೋಲ್ ಫೇಸನ್ನು ನ್ಯೂಟ್ರಲೈಸ್ ಮಾಡಬೇಕು. ಇದಕ್ಕೆ ನಾನು ಮೆಬೆಲಿನ್ ಅವರ ಇನ್ಸ್ಟೆಂಟ್ ಏಜ್ ರಿವೈಂಡ್ ಕನ್ಸೀಲರ್ನ ಯೂಸ್ ಮಾಡಿಕೊಂಡು ನನ್ನ ಇಡೀ ಫೇಸ್ನ ನ್ಯೂಟ್ರಲೈಸ್ ಮಾಡಿ ನಂತರ ನಾನು ನನ್ನ ಲೈಟರ್ ಶೇಡ್ನ ಅಪ್ಲೈ ಮಾಡ್ತಾ ಇದ್ದೀನಿ. ನೀವೇ ನೋಡ್ಬೋದು. ನ್ಯೂಟ್ರಲೈಸ್ ಮಾಡೋದಕ್ಕೆ ನಾನು ಯೂಸ್ ಮಾಡಿದಂತಹ ಶೇಡ್ ಬಂದು ಕ್ಯಾರಮಲ್. ಇದು ಬಂದು ನನ್ನ ಸ್ಕಿನ್ ಶೇಡ್ಗಿನ್ನ 2 ಶೇಡ್ ಡಾರ್ಕರ್ ಆಗಿರುತ್ತೆ. ನಾನು ಇಲ್ಲಿ ನನ್ನ ಸ್ಕಿನ್ ಟೋನ್ಗಿನ್ನ 2 ಟೋನ್ ಲೈಟ್ ಇರುವಂಥ ಕನ್ಸೀಲರಿಂದಲೇ ನನ್ನ ಮೇಕಪ್ನ ಮಾಡ್ಕೋತಾ ಇದ್ದೀನಿ. ನೀವು ನಿಮ್ಮ ಹತ್ರ ಇರೋ ಒಂದು ಫೌಂಡೇಶನ್ ಅಂದರೆ ಲೈಟರ್ ಫೌಂಡೇಶನ್ನ ನೀವು ಯೂಸ್ ಮಾಡಿಕೊಂಡು ಈ ಮೇಕಪ್ ಲುಕ್ನ ಕ್ರಿಯೇಟ್ ಮಾಡ್ಬೋದು. ನಾನಿವತ್ತು ಸ್ವಿಸ್ ಬ್ಯೂಟಿಯವರ ಕನ್ಸೀಲರ್ಸ್ನ ಯೂಸ್ ಮಾಡಿ ಈ ಮೇಕಪ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಹತ್ರ ಇರೋ ಯಾವುದೇ ಬ್ರ್ಯಾಂಡ್ ಕನ್ಸೀಲರ್ ಅಥವಾ ಫೌಂಡೇಶನ್ನ ಯೂಸ್ ಮಾಡಿ ಈ ಮೇಕಪ್ ಲುಕ್ನ ಕ್ರಿಯೇಟ್ ಮಾಡ್ಬೋದು. ನಾನು ಈ ರೀತಿ ನನ್ನ ಬ್ಯೂಟಿ ಬ್ಲೆಂಡರ್ನಲ್ಲಿ ಪ್ರಾಡಕ್ಟ್ನ ತಗೊಂಡು ನೀಟಾಗಿ ಅಪ್ಲೈ ಮಾಡಿ ಬ್ಲೆಂಡ್ ಮಾಡ್ಕೋತೀನಿ. ನೆಕ್ಸ್ಟ್ ನಾನಿಲ್ಲಿ ಸ್ವಿಸ್ ಬ್ಯೂಟಿ ಅವರ ಒಂದು ಲೂಸ್ ಫಿನಿಶಿಂಗ್ ಪೌಡರ್ನ ನನ್ನ ಅಂಡರ್ I ಹಾಗೆ ಹೋಲ್ ಫೇಸ್ಗೆ ಸೆಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಫೇಸ್ ಇವಾಗ ಸ್ವಲ್ಪ ಟೂ ಮಚ್ ಥರ ಕಾಣಿಸ್ತಾ ಇರ್ಬೋದು, ಬಟ್ ಆಫ್ಟರ್ ನಾವು ನಮ್ಮ ಕಾಂಟೋರಿಂಗ್ ಆಗಲಿ, ಬ್ಲಷ್ ಆಗಲಿ, ಲಿಪ್ಸ್ಟಿಕ್ ಎಲ್ಲ ಹಾಕೊಂಡ್ಮೇಲೆ ಇದು ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಸೊ ವರಿ ಬೇಡ. ನೀವೇ ನೋಡ್ಬೋದು ನನ್ನ ನೆಕ್ಗೆ ಹಾಗೆ ನನ್ನ ಫೇಸಿಗೆ ಎಷ್ಟು ಕಲರ್ ಡಿಫ್ರೆನ್ಸ್ ಇದೆ ಅಂತ ಹೇಳಿ.
ನೀವು ಜ್ಯುವೆಲ್ ಹಾಕಲ್ಲ ಅಥವಾ ನಿಮ್ಮ ನೆಕ್ಕು ನಿಮ್ಮ ಬಟ್ಟೆಯಿಂದ ಕವರ್ ಆಗಲ್ಲ ಅಂತ ಹೇಳಿದ್ರೆ ನೀವು ನಿಮ್ಮ ನೆಕ್ಕಿಗೂ ಕೂಡ ಈ ಮೇಕಪ್ನ ಮಾಡ್ಕೊಳ್ಳಿ. ನಾನು ಇಲ್ಲಿ ವೇಲ್ ಹಾಕ್ಕೊಳ್ತೀನಿ. ಸೊ ನಾನು ನೆಕ್ಕಿಗೆ ಯಾವುದೇ ರೀತಿ ಮೇಕಪ್ ಮಾಡಲ್ಲ. ಫೇಸಸ್ ಕೆನಡಾ ಅವರ ಐಬ್ರೋ ಪ್ಯಾಲೆಟ್ ಯೂಸ್ ಮಾಡಿಕೊಂಡು ಐಬ್ರೋಸ್ನ ಫಿಲ್ ಮಾಡ್ಕೊಂಡಿದ ನಂತರ ನಾನು ಸ್ವಿಸ್ ಬ್ಯೂಟಿ ಅವರ ಕಾಂಟೋರ್ ಪ್ಯಾಲೆಟಿಂದ ಕಾಂಟೋರ್ ಶೇಡ್ನ ತಗೊಂಡು ಈ ರೀತಿ ನನ್ನ ಫೇಸ್ನ ಕಾಂಟೋರ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ನನ್ನ ಅಂಡರ್ ಚೀಕ್ಸ್ ಹಾಗೆ ನನ್ನ ಜಾ ಲೈನ್, ನನ್ನ ಫೋರ್ ಹೆಡ್ ಎಡ್ಜಸ್ಗೆ ನಾನು ಅಪ್ಲೈ ಮಾಡ್ಕೋತೀನಿ. ಈ ಸ್ಟೆಪ್ನ ನೀವು ಸ್ಕಿಪ್ ಮಾಡಬೇಡಿ, ಯಾಕೆ ಅಂತ ಹೇಳಿದ್ರೆ ಸ್ಕಿನ್ ಬಂದು ತುಂಬ ಪ್ಲೇನ್ ಆ್ಯಂಡ್ ತುಂಬ ಬ್ರೈಟಾಗಿ ಇರೋದ್ರಿಂದ ನಾವು ಕಾಂಟೋರ್ ಮಾಡದೇ ಇದ್ದರೆ ಸ್ವಲ್ಪ ಅನ್ಯಾಚುರಲ್ ಆಗಿ ಕಾಣಿಸುತ್ತೆ. ಸೊ ಈ ರೀತಿ ನನ್ನ ನೋಸ್ನ ಕೂಡ ನಾನು ಬ್ರಷ್ ಸಹಾಯದಿಂದ ಕಾಂಟೋರ್ ಮಾಡಿಕೊಂಡೆ. ನಂತರ ನಾನಿಲ್ಲಿ ಸ್ವಿಸ್ ಬ್ಯೂಟಿ ಅವರ ಒಂದು ಪ್ಯಾಲೆಟ್ನ ಯೂಸ್ ಮಾಡಿಕೊಂಡು ಬ್ಲಷ್ನ ಅಪ್ಲೈ ಮಾಡ್ತಾ ಇದ್ದೀನಿ. ನಾನು ಒಂದು ಪಿಂಕ್ ಆ್ಯಂಡ್ ಬ್ರೌನ್ ಶೇಡ್ ಎರಡನ್ನು ಮಿಕ್ಸ್ ಮಾಡಿ ನನ್ನ ಬ್ಲಷ್ ಆಗಿ ಅಪ್ಲೈ ಮಾಡ್ತಾ ಇದ್ದೀನಿ. ಅಪ್ಲೈ ಮಾಡ್ಕೊಂಡಿದ್ದ ನಂತರ ನಾನು ನನ್ನ ಅಂಡರ್ ಐಸ್ನ ಮತ್ತೆ ಲೂಸ್ ಫಿನಿಶಿಂಗ್ ಪೌಡರಲ್ಲಿ ಸೆಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ನನ್ನ I ಶ್ಯಾಡೋಗೆ you can be ಅವರ ಪ್ರಿಟಿ ಆಲ್ ಸೆಟ್ ಪ್ಯಾಲೆಟಿಂದ ಒಂದು ಬ್ರೌನ್ ಕಲರ್ನ ಚೂಸ್ ಮಾಡಿ ನನ್ನ ಕ್ರೀಸಲ್ಲಿ ಈ ರೀತಿ ಬ್ಲೆಂಡ್ ಮಾಡ್ಕೊತೀನಿ. ನನ್ನ ಎರಡು ಕಣ್ಣುಗಳಿಗೆ ಈ ರೀತಿ ಕ್ರೀಸಲ್ಲಿ ಬ್ಲೆಂಡ್ ಮಾಡಿ ಎಡ್ಜಸ್ನ ನಾನು ಸಾಫ್ಟನ್ ಮಾಡ್ಕೋತೀನಿ ಅಥವಾ ಬ್ಲೆಂಡ್ ಮಾಡ್ಕೋತೀನಿ ಈ ರೀತಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಡಾರ್ಕ್ ಬ್ರೌನ್ ಶೇಡ್ನ ತಗೊಂಡು ಜಸ್ಟ್ ನನ್ನ ಔಟರ್ ಕಾರ್ನರ್ಸಲ್ಲಿ ಮಾತ್ರ ಅಪ್ಲೈ ಮಾಡಿ ಒಂದು ವಿ ಶೇಪಲ್ಲಿ ನಾನು ಇದನ್ನ ಬ್ಲೆಂಡ್ ಮಾಡ್ಕೋತೀನಿ ಒಂದು ಡೆಪ್ತ್ನೆಸ್ಗೋಸ್ಕರ. ಈ ರೀತಿ ನಾನು ನನ್ನ ಎರಡು ಐಲಿಡ್ಸ್ ಮೇಲೆ ಅಪ್ಲೈ ಮಾಡಿ ಬ್ಲೆಂಡ್ ಮಾಡ್ಕೋತೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಶಿಮರಿ ಪಿಂಕ್ ಶೇಡ್ನ ತಗೊಂಡು ನನ್ನ ಇನ್ನರ್ ಕಾರ್ನರ್ಸಿಂದ ನನ್ನ 3/4 ಆಫ್ the ಐಲಿಡ್ವರೆಗೂ ಅಪ್ಲೈ ಮಾಡ್ಕೋತೀನಿ ಈ ರೀತಿ. ನಮ್ಮ ಕ್ರೀಸ್ ಬಿಟ್ಟು ಈ ಶಿಮರಿ ಶೇಡ್ ಮೇಲೆ ಹೋಗಬಾರ್ದು. ಈ ರೀತಿ ಎರಡು ಕಣ್ಗಳಿಗೆ ಅಪ್ಲೈ ಮಾಡ್ಕೊಂಡಿದ ನಂತರ ನಾನು ನನ್ನ ಸೆಂಟರ್ ಆಫ್ the ಐಲಿಡ್ಸ್ಗೆ ಒಂದು ಡಾರ್ಕ್ ಪಿಂಕ್ ಅಥವಾ ಒಂದು ಡಾರ್ಕ್ ಶೇಡ್ ಇರುವಂತಹ ಒಂದು ಶಿಮರಿ ಶೇಡ್ನ ನಾನು ಅಪ್ಲೈ ಮಾಡಿಕೊಂಡು ನನ್ನ ಇನ್ನರ್ ಕಾರ್ನರ್ಸ್ಗೆ ಸ್ವಿಸ್ ಬ್ಯೂಟಿ ಅವರ ಶಿಮರಿ ಪ್ಯಾಲೆಟ್ನ ತಗೊಂಡು ಈ ರೀತಿ ಅಪ್ಲೈ ಮಾಡ್ಕೋತೀನಿ.
ನೆಕ್ಸ್ಟ್ ನಾನಿಲ್ಲಿ ನನ್ನ ಡ್ರಾಪ್ ಶ್ಯಾಡೋಗೆ ಒಂದು ಬ್ಯೂಟಿಫುಲ್ ಪಿಂಕ್ ಕಲರ್ನ ಚೂಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಾನು ನನ್ನ ಡ್ರಾಪ್ ಶ್ಯಾಡೋನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಎಡ್ಜಸ್ನ ಬ್ಲೆಂಡ್ ಮಾಡಿಕೊಂಡು ಕಾಜಲ್ನ ಅಪ್ಲೈ ಮಾಡಿಕೊಂಡೆ. I ಲ್ಯಾಶಸ್ಗೆ ನಾನಿಲ್ಲಿ ಮಾರ್ಸ್ ಅವರ I ಲ್ಯಾಶಸ್ನ ಯೂಸ್ ಮಾಡಿದ್ದೀನಿ. ಹಾಗೆ ಕಲಾಯ್ಲಸ್ ಅವರ ಒಂದು ಲ್ಯಾಶ್ ಗ್ಲೂನ ಯೂಸ್ ಮಾಡಿದ್ದೀನಿ. ಫಸ್ಟು ನಾವಿದನ್ನು ನಮ್ಮ ಲ್ಯಾಶ್ ಬ್ಯಾಂಡ್ಗೆ ಅಪ್ಲೈ ಮಾಡಿ ಒಂದು 10 to 15 seconds ಅದನ್ನ ಆರೋದಕ್ಕೆ ಬಿಡಬೇಕು. ಈ ಗ್ಲೂ ಬಂದು ಹಾಫ್ ಡ್ರೈ ಆದ ನಂತರ ನಾವು ಸ್ಟಿಕ್ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಅದು ಐಲಿಡ್ ಮೇಲೆ ಕೂರೋದಿಲ್ಲ. ಈ ರೀತಿ ಎರಡು ಲ್ಯಾಶಸ್ನ ನಾನು ಸ್ಟಿಕ್ ಮಾಡ್ಕೊಂಡಿದ ನಂತರ ಮಾರ್ಸ್ ಅವರ ಒಂದು ಬ್ರೌನ್ ಲಿಪ್ ಲೈನರ್ನ ಯೂಸ್ ಮಾಡಿಕೊಂಡು ನನ್ನ ಲಿಪ್ನ ಲೈನ್ ಮಾಡಿಕೊಂಡೆ. ನೆಕ್ಸ್ಟು ಶುಗರ್ ಅವರ ಒಂದು ಲಿಪ್ಸ್ಟಿಕ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ ಇನ್ the shade 43. Next ನಾನು ಫೇಸಸ್ ಕೆನಡಾ ಅವರ ಮೇಕಪ್ ಫಿಕ್ಸರ್ನ ಯೂಸ್ ಮಾಡಿಕೊಂಡು ನನ್ನ ಮೇಕಪ್ನ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ನಾವು ಸೆಟ್ ಮಾಡೋದ್ರಿಂದ ನಾವು ಎಷ್ಟೇ ಬ್ರೈಟಾಗಿ ಮೇಕಪ್ ಮಾಡಿದ್ರೂ ಅದು ನಮ್ಮ ಸ್ಕಿನ್ ರೀತಿನೇ ನ್ಯಾಚುರಲ್ ಆಗಿ ಕಾಣಿಸುತ್ತೆ. ಸೊ ಇದು ನನ್ನ ಫೈನಲ್ ಲುಕ್. ನೀವೇ ನೋಡ್ತಿರ್ಬೋದು ಫೇಸ್ ಎಷ್ಟು ಫೇರ್ ಆ್ಯಂಡ್ ಬ್ರೈಟಾಗಿ ಕಾಣಿಸ್ತಿದೆ ಅಂತ ಹೇಳಿ. ನಾನು ಮೊದಲೇ ಹೇಳ್ದ ಹಾಗೆ ನಮ್ಮ ಈ ವರ್ಲ್ಡಲ್ಲಿರೋ ಪ್ರತಿಯೊಂದು ಸ್ಕಿನ್ ಕಾಂಪ್ಲೆಕ್ಷನ್ ಕೂಡ ತುಂಬ ಬ್ಯೂಟಿಫುಲ್ ಅಂತ ಹೇಳ್ಬೋದು. ಬಟ್ ಕೆಲವೊಂದು ಟೈಮ್ ನಮಗೆ ಫೇರ್ ಆಗಿ ಕಾಣಿಸ್ಕೋಬೇಕು ಅಂತ ಅಂದ್ಕೊಳ್ಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ನೀವು ಕೂಡ ಬ್ರೌನ್ ಸ್ಕಿನ್ ಅಥವಾ ಡಸ್ಕಿ ಸ್ಕಿನ್ ಆಗಿದ್ದು ಅಥವಾ ವೀಟಿಶ್ ಸ್ಕಿನ್ ಆಗಿದ್ದು ಸ್ವಲ್ಪ ಫೇರ್ ಆಗಿ ಮೇಕಪ್ ಬೇಕು ಅಂತ ಅಂದ್ಕೊಳ್ಳೋರು ಈ ಮೇಕಪ್ನ ಧಾರಾಳವಾಗಿ ಟ್ರೈ ಮಾಡ್ಬೋದು. ಈ ಮೇಕಪ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ Love's Makeup Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.